ಹುಬ್ಬಳ್ಳಿಯಲ್ಲಿ ಕೈ ಅಭ್ಯರ್ಥಿ Vinod Asuti ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬ್ಯಾಹಟ್ಟಿ ಕುಸಗಲ್ ಗ್ರಾಮದಲ್ಲಿ ಕೈ ನಾಯಕರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ದೇಶದಲ್ಲಿ ಬದಲಾವಣೆ ಖಚಿತ, ಕಾಂಗ್ರೆಸ್ ಗೆಲುವು ನಿಶ್ಚಿತ ಅಂತ ಹೇಳ್ತಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಕೊಟ್ಟು ನುಡಿದಂತೆ ನಡೆದಿದ್ದೇವೆ. ಈ ಬಾರಿ dharawada ಜನತೆ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ. pralhad joshi ಯನ್ನ ಸೋಲಿಸೋಕೆ ಜನ ನಿರ್ಧರಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ. Vinod Asuti ಪರ ಸಚಿವ ಸಂತೋಷ್ ಲಾಡ್ ಮತಭೇಟಿಯನ್ನ ಮಾಡ್ತಾ ಇದ್ದಾರೆ. pralhad joshi ಯನ್ನ ಸೋಲಿಸೋಕೆ ಜನ ನಿರ್ಧರಿಸಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯುತ್ತೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ.
ನೀವು ಬಹಳ ಹಗರಾಗಿ ತಗೋಬೇಡ್ರಿ. pralhad joshi ಸಾಹೇಬ್ರೆ, ಬಹಳ ಹಗರವಾಗಿ ತಗೋಬೇಡ್ರಿ. ನೀವು ಬಹಳ ಹಗರಾಗಿ ತಗೋಬೇಡ್ರಿ. ವಿನೋದ ಶೆಟ್ಟಿ ಮರಿ ತಗರಿದ್ರು. ಇವ್ರ ಜೊತೆಗೆ ಇವ್ರ ಜೊತೆಗೆ ಸಂತೋಷ್ ಲಾಡ್ ಇದ್ದಾರೆ, ವಿನಯ್ ಕುಲಕರ್ಣಿ ಅವರಿದ್ದಾರೆ, ಕೋಮಟಿ ಅವರಿದ್ದಾರೆ, ಪ್ರಸಾದ್ ಅಬ್ಬೆ ಅವರಿದ್ದಾರೆ, ನಾವೆಲ್ಲರೂ ಇದ್ದೀವಿ. ಇವ್ರಿಗೆ ಏನೇ ಇರಲಿ ದಯಮಾಡಿ ಅವ್ರನ್ನ ಕೆಲಸ ಕೊಡ್ತಕ್ಕಂತ ಈ ವಿಶೇಷವಾಗಿ ನಮಗೆ ಮತಯಾಚನೆ ಮಾಡಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ವಿನೋದ ಶೆಟ್ಟಿ ಅವ್ರನ್ನ ಕೆಲಸ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. pralhad joshi ಸಾಹೇಬ್ರೆ, ಬಹಳ ಹಗರವಾಗಿ ತಗೋಬೇಡ್ರಿ. ನೀವು ಬಹಳ ಹಗರಾಗಿ ತಗೋಬೇಡ್ರಿ. ವಿನೋದ ಶೆಟ್ಟಿ ಮರಿ ತಗರಿದ್ರು. ಇವ್ರ ಜೊತೆಗೆ ಇವ್ರ ಜೊತೆಗೆ ಸಂತೋಷ್ ಲಾಡ್ ಇದ್ದಾರೆ, ವಿನಯ್ ಕುಲಕರ್ಣಿ ಅವರಿದ್ದಾರೆ, ಕೋಮಟಿ ಅವರಿದ್ದಾರೆ, ಪ್ರಸಾದ್ ಅಬ್ಬೆ ಅವರಿದ್ದಾರೆ, ನಾವೆಲ್ಲರೂ ಇದ್ದೀವಿ. ಇವ್ರಿಗೆ ಏನೇ ಇರಲಿ ದಯಮಾಡಿ ಅವ್ರನ್ನ ಕೆಲಸ ಕೊಡ್ತಕ್ಕಂತ ಈ ವಿಶೇಷವಾಗಿ ನಮಗೆ ಮತಯಾಚನೆ ಮಾಡಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ವಿನೋದ ಶೆಟ್ಟಿ ಅವ್ರನ್ನ ಕೆಲಸ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.